ಟ್ರೈನಿಂಗ್ ಆಫೀಸರು ಈ ನೋಟಿಫಿಕೇಶನ್ ಆಗಿ ಎರಡು ಸಾವಿರದ ಹದಿನೆಂಟರಲ್ಲಿ ನೋಟಿಫಿಕೇಶನ್ ಆಗಿದ್ದು, ಕೆ ಪಿ ಎಸ್ ಸಿಯಲ್ಲಿ ಎಕ್ಸಾಮ್ಸ್ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಆಗಿ ಇದು ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ ತನಕ ಹೋಗುತ್ತೆ ಈ ಕೇಸು. ಅದಾದಮೇಲೆ ಹೈ ಸುಪ್ರೀಂ ಕೋರ್ಟ್ ಆದಮೇಲೆ ವಾಪಸ್ ಹೈಕೋರ್ಟಲ್ಲಿ ಡಿಪಾರ್ಟ್ಮೆಂಟ್ ಹೇಳಿದ್ದಾರೆ. ಡಿಪಾರ್ಟ್ಮೆಂಟ್ ಏನಂದರೆ ಮೂರುವರೆ ತಿಂಗಳು ಅಂದರೆ ಹದಿನಾಲ್ಕು ವೀಕು ಒಳಗಡೆ ಅವರಿಗೆ ಕಾಲ್ ಲೆಟ್ರ್ ಕೊಡ್ತೀನಿ, ಅಂದರೆ ಕಂಪ್ಲೀಟ್ ಕಂಪ್ಲೀಟ್ ಪ್ರೋಸೆಸ್ ಮಾಡ್ತೀನಿ ಅಂತ ಹೇಳಿ three and half complete three and half months complete ಆಗಿ ಆಲ್ಮೋಸ್ಟ್ ಒನ್ ಮಂತ್ ಎಕ್ಸ್ಟ್ರಾನು ಆಗಿದೆ. ಇನ್ನೂ ಅವರಿಗೆ ಕಾಲ್ ಲೆಟ್ರ್ ಕೊಟ್ಟಿಲ್ಲ, ಈ ಒಂದು ಪ್ರೋಸೆಸ್ ಕಂಪ್ಲೀಟ್ ಮಾಡಿಲ್ಲ. ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ ಎಲ್ಲರಿಗೂ ಏಜ್ ಕಂಪ್ಲೀಟ್ ಆಗಿದೆ. ಒಂದು ಎರಡನೇದೇನಪ್ಪ ಅಂತಂದ್ರೆ ಎಲ್ಲರೂ ಇವರು ಮಕ್ಕಳನ್ನ ಸ್ಕೂಲ್ಗೆ ಅಡ್ಮಿಷನ್ ಮಾಡೋದಿರುತ್ತೆ. ಮತ್ತೆ ಎರಡ್ ಸಾವಿರದ ಹದಿನೆಂಟರ ನೋಟಿಫಿಕೇಶನ್ ಅಂದ್ರೆ ನೀವು ನೀವೇ ಯೋಚನೆ ಮಾಡಿ, ಏಳರಿಂದ ಎಂಟು ವರ್ಷ ಆಯ್ತು. For example thirty five to forty years ಅಲ್ಲಿ ಏನಾದ್ರು ಅಪ್ಲಿಕೇಶನ್ ಆಗಿದ್ರೆ ಕ್ಯಾಂಡಿಡೇಟ್ಸ್ಗೆ ಫಾರ್ಟಿ ಏಯ್ಟ್ ಇಯರ್ಸ್ ಆಗಿರುತ್ತೆ. ಎಷ್ಟೋ ಜನದ್ದು ಇಲ್ಲಿ ಫಾರ್ಟಿ ಫೈವ್ ಅಲ್ಲಿ ಏನಾದ್ರು ಅಪ್ಲಿಕೇಶನ್ ಆಗಿದ್ರೆ ಫಿಫ್ಟಿ ತ್ರೀ ಆಗಿರುತ್ತೆ. ಇವಾಗ ಅವ್ರಿಗೆ order copy ಕೊಟ್ಟರು ಈ ಏನಿಲ್ಲ ಅಂದ್ರೆ ಒಂದು ಫೈವ್ ಇಯರ್ಸ್ ಅವರಿಗೆ ಒಂದು ವರ್ಕ್ ಮಾಡೋ ಒಂದು ಕೆಪಾಸಿಟಿ ಇರುತ್ತೆ ಅಷ್ಟೇ. ಒಂದು ಐದು ವರ್ಷದಲ್ಲಿ ಮತ್ತೆ ರಿಟೈರ್ಡ್ ಆಗುತ್ತೆ. ಆ ಥರ ಪರಿಸ್ಥಿತಿ ಇರಬೇಕಾದ್ರೆ ಡಿಪಾರ್ಟ್ಮೆಂಟ್ ಅವ್ರು ಬೇಕು ಅಂತ ಡಿಲೇ ಮಾಡ್ತಾ ಹೋದ್ರೆ ಎಷ್ಟು ಜನ, ಸುಮಾರು ಸಾವಿರದ ಆರ್ನೂರು ಜನ ಕ್ಯಾಂಡಿಡೇಟ್ ಆಸ್ಪಿರೆಂಟ್ಸು ವೆಯ್ಟ್ ಮಾಡ್ತಿದ್ದಾರೆ. ಈ ಥರ ಡಿಲೇ ಮಾಡೋದ್ರಿಂದ ಪ್ರೋಸೆಸ್ಗೆ ಡಿಪಾರ್ಟ್ಮೆಂಟ್ಗೂ ಕೆಟ್ಟ ಹೆಸರು, ಸರ್ಕಾರಕ್ಕೂ ಕೆಟ್ಟ ಹೆಸರು, ಮತ್ತೆ ಇಲ್ಲಿ ಕ್ಯಾಂಡಿಡೇಟ್ಸ್ಗೆ ತುಂಬ ಅನ್ಯಾಯ ಆಗ್ತಾ ಇದೆ. ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂದ್ರೆ ಈ ಕೂಡಲೇ ಇದನ್ನ ಇವರಿಗೆ ಪ್ರೋಸೆಸ್ ಕಂಪ್ಲೀಟ್ ಮಾಡಿ, ಇಲ್ಲ ಅಂತಂದ್ರೆ ಅನಿರ್ದಿಷ್ಟಾವಧಿ ನಾವು ಹೋರಾಟ ಮಾಡಬೇಕಾಗುತ್ತೆ, ಉಪವಾಸ ಸತ್ಯಾಗ್ರಹ ಮಾಡಬೇಕಾಗುತ್ತೆ. ಪ್ರತಿ ಡಿಸ್ಟ್ರಿಕ್ಟಲ್ಲಿ ನಿಮ್ಮ ವಿರುದ್ಧ ನಾವು ಪ್ರತಿಭಟನೆಗೆ ಕೈಗೊಳ್ಬೇಕಾಗುತ್ತೆ. ಅದೆಲ್ಲ ನಿಮಗೆ ತುಂಬಾ ಕೆಟ್ಟ ಹೆಸರು. ಯಾಕೆಂದ್ರೆ ಇದು ಇವತ್ತು ನೆನ್ನೆದಲ್ಲ, ಸುಮಾರು ನಾವು ಒಂದು ವರ್ಷ ಮುಂಚೆನೂ ನಾವು ಡಿಪಾರ್ಟ್ಮೆಂಟ್ ಹತ್ರ ಬಂದಿದ್ವಿ. ಅವಾಗಲೂ ನೀವು ಇದೇ ಸ್ಟೇಟಸ್ ಅಲ್ಲಿ ಇಟ್ಟಿದ್ದೀರಾ. ಇವಾಗೂ ಕೋರ್ಟ್ ಎಲ್ಲ ಕೋರ್ಟೇ ಹೇಳಿದೆ, ಕೋರ್ಟ್ ಹತ್ರ ನೀವೇ ಟೈಮ್ ತೊಗೊಂಡಿದ್ದೀರಾ, ತ್ರೀ ಅಂಡ್ ಹಾಫ್ ಮಂತ್ಸ್ ಅಲ್ಲಿ ಕಂಪ್ಲೀಟ್ ಮಾಡ್ತೀನಿ ಅಂತೇಳಿ. ಇನ್ನೂ ನೀವು ಪ್ರೋಸೆಸ್ ಕಂಪ್ಲೀಟ್ ಮಾಡಿಲ್ಲ. ದಯವಿಟ್ಟು ಈ ಒಂದು ಪ್ರೋಸೆಸ್ ಕಂಪ್ಲೀಟ್ ಮಾಡಿ, ಸರ್ಕಾರನು ಮಧ್ಯಪ್ರವೇಶ ಮಾಡಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಈ ಒಂದು ಪ್ರೋಸೆಸ್ನ ಕಂಪ್ಲೀಟ್ ಮಾಡೋದಕ್ಕೆ ಒಂದು ಡಿಪಾರ್ಟ್ಮೆಂಟ್ಗೆ ಡೈರೆಕ್ಷನ್ ಮಾಡಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.